ಕೃಷಿ ಕ್ಷೇತ್ರದಲ್ಲಿ ಮೂಲ ಮತ್ತು ಅನ್ವಯಿಕ ವಿಜ್ಞಾನಗಳ ಮಹತ್ವವನ್ನು ಚರ್ಚಿಸಲು ಆಯೋಜಿಸಲಾಗಿದ್ದ 6ನೇ Kannada ವಿಜ್ಞಾನ ಮತ್ತು ತಂತ್ರಜ್ಞಾನ ಸಮ್ಮೇಳನ ರಾಯಚೂರಿನಲ್ಲಿ ಯಶಸ್ವಿಯಾಗಿ ನೆರವೇರಿತು. ಈ ಸಮ್ಮೇಳನವನ್ನು ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿ ಹಾಗೂ ರಾಯಚೂರು ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ಸಂಯುಕ್ತವಾಗಿ ಆಯೋಜಿಸಿತ್ತು. ಕಾರ್ಯಕ್ರಮದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಮೂಲ ವಿಜ್ಞಾನಗಳ ಅಧ್ಯಯನ, ಅನ್ವಯಿಕ ವಿಜ್ಞಾನಗಳ ಬಳಕೆಯ ಮಹತ್ವವನ್ನು ತಜ್ಞರು ವಿವರಿಸಿದರು.
ಇದರ ಮುಖ್ಯ ಉದ್ದೇಶ ಅಂತಂದ್ರೆ ಉಪಯೋಗ ಆಗುತ್ತೆ.
ಮಣ್ಣಿನ ಗುಣಮಟ್ಟ, ಪೋಷಕಾಂಶ ನಿರ್ವಹಣೆ, ಹೈಬ್ರಿಡ್ ಬೀಜಗಳ ಅಭಿವೃದ್ಧಿ, ಜೈವಿಕ ಗೊಬ್ಬರಗಳ ಬಳಕೆ, ನೀರಾವರಿ ತಂತ್ರಜ್ಞಾನಗಳು ಮತ್ತು ರೈತರ ಜೀವನಮಟ್ಟ ಸುಧಾರಣೆ ಕುರಿತು ಹಲವು ಉಪನ್ಯಾಸಗಳು ಮತ್ತು ಪ್ರಸ್ತಾವನೆಗಳು ನಡೆದವು.
ನಾವು 2008ರಿಂದನೂ ನಾವು ಈ ವಿಜ್ಞಾನ ಮತ್ತು ತಂತ್ರಜ್ಞಾನ ಕಾನ್ಫರೆನ್ಸ್ನನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. 2018ರಿಂದ ನಾವು ಕನ್ನಡದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಕಾನ್ಫರೆನ್ಸ್ ನಡೆಸಬೇಕು ಅಂದ್ಬಿಟ್ಟು ಯೋಚನೆ ಮಾಡಿ ರಾಜ್ಯದ ಹಿಂದುಳಿದ ಪ್ರದೇಶಗಳಲ್ಲಿ, ಶೈಕ್ಷಣಿಕವಾಗಿ ಹಿಂದುಳಿದ ಪ್ರದೇಶಗಳಲ್ಲಿ ಈ ಸಮ್ಮೇಳನವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಸಮ್ಮೇಳನದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಗಳನ್ನು Kannada ಭಾಷೆಯಲ್ಲಿ ರೈತರಿಗೆ ತಲುಪಿಸುವ ಅಗತ್ಯತೆ ಮತ್ತು ಕೃಷಿ ಅಭಿವೃದ್ಧಿಗೆ ಮೂಲ ಮತ್ತು ಅನ್ವಯಿಕ ವಿಜ್ಞಾನಗಳ ಒಟ್ಟಾರೆ ಬೆಂಬಲದ ಮಹತ್ವವನ್ನು ಒತ್ತಿ ಹೇಳಲಾಯಿತು. ಒಟ್ಟಾರೆಯಾಗಿ ಈ ರೀತಿಯ ಸಮ್ಮೇಳನಗಳನ್ನು ಕನ್ನಡದಲ್ಲಿ ಹಮ್ಮಿಕೊಳ್ಳುವುದರಿಂದ ರೈತರಿಗೆ, ಜನಸಾಮಾನ್ಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತಮ್ಮ ಆಡು ಭಾಷೆಯಲ್ಲಿಯೇ ಸರಳವಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕುರಿತು ನೂತನ ಮಾಹಿತಿಗಳನ್ನು ತಿಳಿದುಕೊಳ್ಳಲು ಸಹಾಯಕವಾಗುತ್ತದೆ.
ಮಣ್ಣಿನ ಪೋಷಕಾಂಶಗಳ ಸಮತೋಲನವೇ ಕೃಷಿ ಸಮೃದ್ಧಿಯ ದಾರಿಯಾಗಿದೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ರೈತರ ಸಮಸ್ಯೆ ಶುರುವಾಗುವುದೇ ಮಣ್ಣಿನಿಂದ ಎನ್ನುವ ತಜ್ಞರು ಮಣ್ಣಿನಲ್ಲಿ ಸಾವಯವ ಇಂಗಾಲದ ಅಂಶ ಎಷ್ಟಿರಬೇಕು, ಇನ್ನಿತರೆ ಪೋಷಕಾಂಶಗಳನ್ನು ಎಷ್ಟರ ಪ್ರಮಾಣದಲ್ಲಿ ಮಣ್ಣಿಗೆ ಸೇರಿಸಬೇಕು ಎನ್ನುವ ಕುರಿತು ತಜ್ಞರು ಮಾಹಿತಿಯನ್ನು ನೀಡಿದ್ದಾರೆ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ದಿವಸ ನಾವು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟದಲ್ಲಿದ್ದೇವೆ. ಸಾಮಾನ್ಯವಾಗಿ ಯಾವುದೇ ಒಂದು ಬೆಳೆಯನ್ನು ಬೆಳಿಬೇಕಾದ್ರೆ ಮಣ್ಣು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಮಣ್ಣಿನ ಆರೋಗ್ಯ ಬಹಳಷ್ಟು ಮುಖ್ಯ. ಯಾವುದೇ ಒಂದು ಬೆಳೆಯನ್ನು ಬೆಳಿಬೇಕಾದ್ರೆ ಮಣ್ಣಿನಲ್ಲಿರತಕ್ಕಂಥ ಪೋಷಕಾಂಶಗಳ ಬಗ್ಗೆ ನಾವು ಗಮನ ಹರಿಸಬೇಕಾಗ್ತದೆ. ಒಬ್ಬ ರೈತ ತಾನು ಕಾಯಕವನ್ನು ಪ್ರಾರಂಭಿಸುವ ಮೊದಲು ತಲೆಬಾಗಿ ಭೂಮಿಗೆ ನಮಸ್ಕರಿಸಿ ಒಂದಿಡೀ ಮಣ್ಣನ್ನು ಎತ್ಕೊಂಡು ಕೈ ಮುಗಿದು, ಭೂಮಿತಾಯಿ ನಿನ್ನನ್ನು ನಂಬಿ ನಾನು ಕಾಯಕವನ್ನು ಪ್ರಾರಂಭಿಸ್ತಿದ್ದೇನೆ, ನನಗೆ ಬಂಗಾರದಂತಹ ಬೆಳೆಯನ್ನು ಕೊಡುವಂಥ ತಲೆಬಾಗಿ ಭೂಮಿಗೆ ನಮಸ್ಕರಿಸಿ ಕಾಯಕವನ್ನು ಪ್ರಾರಂಭಿಸ್ತಾನೆ. ಆ ಮಣ್ಣು ಅಂತಕ್ಕಂಥದ್ದು ಅಷ್ಟು ಪ್ರಮುಖವಾಗಿಂಥದ್ದು. ಒಂದು ಇಡೀ ಮಣ್ಣನ್ನು ತಯಾರಿಸಬೇಕಾದ್ರೆ ಸಾವಿರಾರು ವರ್ಷಗಳ ಬೇಕಾಗ್ತದೆ. ಹಾಗಾಗಿ ಆ ಮಣ್ಣಿಗೆ ನಾವು ಪ್ರಥಮ ಸ್ಥಾನವನ್ನು ನೀಡಲೇಬೇಕಾಗ್ತದೆ. ಮಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಲೇಬೇಕಾಗ್ತದೆ. ಆ ಮಣ್ಣಿನ ಆರೋಗ್ಯದ ಬಗ್ಗೆ ನಮಗೆ ಮಾಹಿತಿ ಕೊಡಲಿಕ್ಕೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಹಿರಿಯ ವಿಜ್ಞಾನಿಗಳಾದಂತಹ ಡಾಕ್ಟರ್ ಸೆಂದಿಲ್ ಕುಮಾರ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸೆಂದಿಲ್ ಕುಮಾರ್ ಅವರೇ.
ನಮಸ್ಕಾರ,
ಈಗ ಕೃಷಿನಲ್ಲಿ ಮಣ್ಣು ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಮಣ್ಣಿನ ಪ್ರಾಮುಖ್ಯತೆ ಬಗ್ಗೆ ನಮ್ಮ ರೈತ ಬಾಂಧವರಿಗೆ ಇಂಪಾರ್ಟೆನ್ಸ್ ಅಂತ ಏನು ಕರಿತೇವೆ ಅದ್ರ ಬಗ್ಗೆ ಒಂದು ಕಿರುಪರಿಚಯವನ್ನ ಮಾಡಿಕೊಡಿ.
ಧನ್ಯವಾದಗಳು. ತುಂಬ ಚೆನ್ನಾಗಿ ಕ್ವಶನ್ ಇಂಟ್ರೊಡಕ್ಷನ್ ಅಲ್ಲಿ ಕೊಟ್ಟಿದ್ದೀರ ತಾವು. ಆ್ಯಕ್ಚುಲಿ ನಮ್ಮ ಸುಮಾರು ರೈತರಿದ್ದಾರೆ. ರೈತರೆಲ್ಲ ನೀವು ಎರಡು ಕ್ವಶನ್ ಹೇಳ್ಬೋದು. ಯಾಕಂದರೆ ನೀವು ಏನು ಕೆಲಸ ಮಾಡ್ತೀವಿ ಅಂದರೆ ಹೇಳಿದ್ರೆ ಎಲ್ಲರೂ ತುಂಬ ಇದಾಗಿ ಹೇಳ್ತಾರೆ, ನಾವು ಕೃಷಿ ಅಗ್ರಿಕಲ್ಚರ್ ಕೆಲಸ ಮಾಡ್ತಾಯಿದ್ವಿ.
ಹೌದು, ಕೃಷಿ ಮಾಡ್ತೀವಿ.
ಇನ್ನೊಂದು ಕ್ವಶನ್ ಕೇಳ್ಬೋದು, ಎಷ್ಟು ವರ್ಷ ನೀವು ಅಗ್ರಿಕಲ್ಚರ್ ಕೃಷಿ ಮಾಡ್ತಾಯಿದ್ರೆ? ನಾವು ಪರಂಪರೆ ಪರಂಪರೆಯಾಗಿ ಮಾಡ್ತೀವಿ ಅಂತ ಹೇಳ್ತಾರೆ.
ನಮ್ಮ ತಾತ ಮುತ್ತಾತನ ಕಾಲದಲ್ಲೂ ಮಾಡ್ತೀವಿ ಅಂತ ಹೇಳ್ತಾರೆ.
ಆಯ್ತಲ್ಲ. ಮೂರಾವದು ಕ್ವಶನ್ ಒಂದು ಹೇಳಿದ್ರೆ ಅದ್ರ ಉತ್ತರನೇ ಬರುವುದಿಲ್ಲ. ಅದು ಏನು ಕ್ವಶನ್ ಅಂದ್ರೆ, ನಿಮ್ಮ ಮಣ್ಣು ಆರೋಗ್ಯ ಇದಾ ಇಲ್ಲವಾ? ಇನ್ನು ಒಂದು ಕ್ವಶನ್ಗೆ ಉತ್ತರ ಅವ್ರು ಕೊಟ್ಟಿದ್ರೆ ಅವರು ಚೆನ್ನಾಗಿ ನೋಡ್ಕೊಳ್ತಾರೆ ಅರ್ಥ. ಅದಕ್ಕೆ ಉತ್ತರ ಬರಲ್ಲ ಅಂದರೆ ಅವ್ರ ಹತ್ರ ಅವ್ರ ಮಣ್ಣಿನ ಆರೋಗ್ಯ ಬಗ್ಗೆ ಏನು ನಾಲೆಜ್ ಇಲ್ಲ. ಅದಕ್ಕೋಸ್ಕರನೇ ಪ್ರಾಬ್ಲಮ್ ಬರುತ್ತೆ. ಏನು ರೈತರು ಬಂದಲ್ಲ ಮೂರು ಪ್ರಾಬ್ಲಮ್ ಹೇಳ್ತಾರೆ.
ಮಣ್ಣು ನಮಗೆ ಗಿಡ ಪ್ರಾಬ್ಲಮ್, ರೋಗ ಪ್ರಾಬ್ಲಮ್ ಮತ್ತು ಡಿಫಿಷಿಯನ್ಸಿ ಪ್ರಾಬ್ಲಮ್, ಮೂರು ಟೈಪ್ ಪ್ರಾಬ್ಲಮ್ ಬರುತ್ತೆ.
ಹ್ಮ್ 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 ಹ್ಮ್
இந்த ಮೂರು ಟೈಪ್ ಪ್ರಾಬ್ಲಮ್ ಸಾಯಿಲಲ್ಲೇ ಬರುತ್ತೆ,
ಹೌದು, ಮಣ್ಣಿನಿಂದಲೇ ಬರ್ತಕ್ಕಂಥದ್ದು ತೊಂದರೆ ಬರ್ತದೆ.
ಮಣ್ಣಿನಲ್ಲೇ ಬರುತ್ತೆ.
ಹೌದು,
ಈಗ ಆರೋಗ್ಯ, ಮಣ್ಣಿನ ಆರೋಗ್ಯ ಚೆನ್ನಾಗಿದ್ದರೆ ಈ ಪ್ರಾಬ್ಲಮ್ ಅಷ್ಟೊಂದು ಬರುವುದಿಲ್ಲ.
ನಿಜ.
ಒಂದು ಹಿಸ್ಟ್ರಿ ಒಂದು ಹೇಳ್ತಾ ಇದ್ದೀನಿ. ಈಗ ಅದು ಆಗಸ್ಟ್ ಮಂತಲ್ಲೇ ರೆಕಾರ್ಡ್ ಮಾಡ್ತಿದ್ದಾರೆ.
ಹ್ಮ್
ಆಗಸ್ಟ್ ಮಂತ್ ಅಂದರೆ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ಆಯಿತು.
ಹ್ಮ್ ಹ್ಮ್
ಸ್ವತಂತ್ರ ಆಗಿ ಈಗ 79 ಇಯರ್ಸ್ ಆಯಿತು.
ಹ್ಮ್
ಈಗ ಸುಮಾರು ರೈತರು ಏನು ಹೇಳ್ತಾರೆ, ನಮಗೆ ಕೃಷಿನಲ್ಲಿ ನಷ್ಟ ನಷ್ಟ ಅಂತ ಹೇಳ್ತಾರೆ. ಬಟ್ ಇದಕ್ಕೆ 300 ವರ್ಷದ ಮುಂದೆ ಬ್ರಿಟಿಷ್ ಬಂದರು.
ಹೌದು.
ಅವರು 300 ವರ್ಷ ಒಂದೇ ಒಂದು ಹಾರ್ಟಿಕಲ್ಚರ್ ಕ್ರಾಪ್ ಕೃಷಿ ಮಾಡಿದ್ದಾರೆ.
ಹ್ಮ್
ಕೃಷಿ ಮಾಡಿಲ್ಲ, ಸ್ಪೈಸಸ್ ಟ್ರೇಡ್ ಮಾಡಿದ್ದಾರೆ.
ಹೌದು,
ಅದು 300 ವರ್ಷ ಒಂದೇ ಕ್ರಾಪ್ ಮಾಡಿದ್ದಾರೆ, ಅವ್ರಿಗೂ ಲಾಭ. ನಮ್ಮ 79 ಇಯರ್ಸ್ನಲ್ಲಿ ನಮ್ಮ ಕೃಷಿ ಹೇಳುವುದು ನಮ್ಗೆ ನಷ್ಟ ನಷ್ಟ ಆಗ್ತಾ ಇದೆ ಅಂದರೆ ಏಕೆ ರೀಸನ್ ಅಂದರೆ, ಆ ಕಾಲത്തിನಲ್ಲಿ ಅವರು ಮಣ್ಣಿನ ಆರೋಗ್ಯ ಚೆನ್ನಾಗಿ ನೋಡಿಕೊಂಡ್ರು.
ನಷ್ಟ ಆಗ್ತಾ ಇದೆ ಅಂತ. ನಿಜ. ಹೌದು. ಹ್ಮ್ ಹೌದು, ರಾಸಾಯನಿಕಗಳನ್ನ ಬಳಸ್ತಾ ಇರಲಿಲ್ಲ.
ಸಿಂಪಲ್ ರೀಸನ್. ಈಗ ಅದೇ ಅದಕ್ಕೆ ಬರ್ತಾ ಇದ್ದೀನಿ. ಈಗ ಅಲ್ಲಿ ಮಣ್ಣಿನ ಆರೋಗ್ಯ ನೋಡಾದ ನಾವು ಏನೇನೋ ವಿಷ ಇದೆಲ್ಲ ಆಗ್ತಾ ಇದ್ದೀವಿ, ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ಲಾಸ್ಟ್ ಪ್ರಾಬ್ಲಮ್ ಬರುತ್ತೆ.
ಹ್ಮ್ ಹ್ಮ್
ಈಗ ಅದಕ್ಕೆ ನಾನು ಹೇಳಿದ್ದೀನಿ, ನೀವು ಒಳ್ಳೆ ಟಾಪಿಕ್ ಚೂಸ್ ಮಾಡಿದ್ದೀರ.
ಹ್ಮ್
ಈ ಮೆಸೇಜ್, ಈ ಇನ್ಫಾರ್ಮೇಷನ್ಸ್ ಎಲ್ಲ ಕಿಸಾನ್ಗೂ ಹೋಗಬೇಕು, ಸಭೆ ಕೃಷಿಕರಿಗೂ.
ಹೌದು. ಹ್ಮ್
IIHRಲಿ ಸುಮಾರು 300 ಟೆಕ್ನಾಲಜಿ ನಾನು ಹೇಳ್ತಾ ಇದ್ದೀವಿ. ಟೆಕ್ನಾಲಜಿ ಇದೆ, ಆದರೆ ನಮ್ಮ ஒரு ಟೆಕ್ನಾಲಜಿ ಬಗ್ಗೆ ನಾವು ಈಗ ಮಾತಾಡ್ತೀವಿ.
ಹ್ಮ್
ಅದಕ್ಕೆ ಒಂದು ಟಾಪಿಕ್.
ಹೌದು.
ಇಂದ ಟೆಕ್ನಾಲಜಿ ಬೇರೆ ಕಡೆ ಇಲ್ಲ, ಅದಕ್ಕೋಸ್ಕರ ಇಷ್ಟು ಒಂದು ದಿವಸ ಇಂದ ಟೆಕ್ನಾಲಜಿ ಬಗ್ಗೆ ಯಾರು ಹೇಳಿಲ್ಲ.
ಹಾ
ಅದು ಹೇಗೆ ನಿರ್ಣಯ? ಈಗ ಮಣ್ಣು ಒಂದು ಕ್ವಶನ್ಗೆ ಹೋಗ್ತೀವಿ, ಮಣ್ಣೋಡ ಆರೋಗ್ಯ ಚೆನ್ನಾಗಿದೆಯಲ್ಲ ಹೇಗೆ ಗೊತ್ತಾಗಬೇಕು?
ಹ್ಮ್ ಹೌದು, ಅದರ
ಈಗ ನಾವು ನಮ್ಮ ಹಾಸ್ಪಿಟಲ್ ಹೋದರೆ ಶುಗರ್ ಇದೆಯಾ, BP ಇದೆಯಾ ಟೆಸ್ಟ್ ಮಾಡಿ ನೋಡ್ತೀವಿ, ಪರೀಕ್ಷೆ ಮಾಡಿ ನೋಡ್ತೀವಿ.
ಹ್ಮ್ ಹೌದು, ಪರೀಕ್ಷೆ ಮಾಡಿ ನೋಡ್ತಾರೆ,
ಇದೇ ಥರ ಮಣ್ಣಕ್ಕೂ ಒಂದು ಮಣ್ಣು ಟೆಸ್ಟ್ ಮಾಡಬೇಕು.
ಮಣ್ಣಿನ ಪರೀಕ್ಷೆ ಮಾಡಬೇಕು.
ಮರ್ಚಿ ಪರೀಕ್ಷೆ ಇಂಪಾರ್ಟೆಂಟ್, ಅದೇ ಬೇಸಿಕ್. ಅಲ್ಲಿಂದ ಶುರು ಮಾಡಬೇಕು ಆರೋಗ್ಯ.
ಹ್ಮ್
ಅದು ಶುರು ಮಾಡಿ ಅದರಲ್ಲಿ ಹಿಂಗಾಳ ಅಂತ ಒಂದು ಇದೆ, ಹಿಂಗಾಳ ಪರ್ಸೆಂಟೇಜ್ ಅದೆಷ್ಟು
ಹ್ಮ್ ಹ್ಮ್ ಮಣ್ಣಿನಲ್ಲಿ ಎಲ್ಲ ಬೆಳೆಗಳಿಗೆ ಪೋಷಕಾಂಶಗಳನ್ನು ಒದಗಿಸೋದಕ್ಕೆ.
ಪೋಷಕಾಂಶಗಳು ಎಲ್ಲ ಬೇಸಿಕ್. ಅದು ಇದು ನಮಕ ನಮ್ಮ ಸಾವಯವ ಇಂಗಾಲ, ನಮಕ್ಕೂ ಮಣ್ಣಕ್ಕೆ, ಮಣ್ಣಕ್ಕೆ ಮನುಷ್ಯರಿಗೆ ಒಂದು ಏನು ಡಿಫ್ರೆನ್ಸ್ ಇಲ್ಲ.
ಹೌದು. ಹ್ಮ್ ಸಾವಯವ ಇಂಗಾಲ ಅಂತ ಇರುತ್ತೆ ಭೂಮಿನಲ್ಲಿ. ಹ್ಮ್ ಹ್ಮ್ ಹ್ಮ್
ನಮಕ್ ಆಕ್ಸಿಜನ್ ಒಳಗಡೆ ಹೋಗಿ ಕಾರ್ಬನ್ ಡೈಆಕ್ಸೈಡ್ ಒಳಗಡೆ ಬರುತ್ತೆ.
ಹ್ಮ್
ಇದು ಏನು ಅರ್ಥ ಅಂದರೆ ನಮ್ಮ ಬಾಡಿ ಕಾರ್ಬನ್.
ಹ್ಮ್ ಹ್ಮ್
ಆಕ್ಸಿಜನ್ ಇರಬೇಕು, ಕಾರ್ಬನ್ ಇದ್ದರೆ ನಾವು ಲೈವ್.
ಹೌದು.
ಇಲ್ಲ ಆಕ್ಸಿಜನ್ ಇದ್ದರೆ ಕಾರ್ಬನ್ ಇದ್ದರೆ ಡೆಡ್, ಕಾರ್ಬನ್ ಇದ್ದರೆ ಆಕ್ಸಿಜನ್ ಇಲ್ಲ ಡೆಡ್.
ಹ್ಮ್ ಹೌದು.
ಸೇಮ್ ರೂಲ್ಸ್ ಮಣ್ಣಕ್ಕೂ.
ಹೌದು.
இப்போ ಮಣ್ಣು ಆರೋಗ್ಯ ಅಲ್ಲಿಗೆ ಮಣ್ಣಲ್ಲಿ ಆಕ್ಸಿಜನ್ ಸಿಕ್ತು, ಬಟ್ ಕಾರ್ಬನ್ ಇದೆಯಾ?
ಹ್ಮ್ ಹ್ಮ್
ಅದಕ್ಕೆ ಸುಮಾರು ಸಾರಿ ನಾನು ಹೇಳ್ತೇನೆ ಮಣ್ಣು ಡೆಡ್ ಆಗಿದೆ, ಗೊತ್ತಾಯ್ತಂಗಳ?
ಹ್ಮ್
ಸೊ ಇಂಗಾಲ ಬೇಕು.
ಹೌದು.
இப்போ ಇಂಗಾಲ ಪರ್ಸೆಂಟೇಜ್ ಎಷ್ಟಿರಬೇಕು?
ಹ್ಮ್
ಇಂಗಾಲ 1%. ಸಾಯಿಲ್ ಮಣ್ಣು ಪರಿಶೋಧನೆ ಮಾಡಿದ್ರೆ ಅವ್ರು ಹೇಳ್ತಾರೆ ಸಾವಯವ ಇಂಗಾಲ 1%.
ಹ್ಮ್
1% ಅಂದರೆ ಸಾಯಿಲ್ ಆರೋಗ್ಯ ಚೆನ್ನಾಗಿದೆ.
ಹ್ಮ್ ಹ್ಮ್ ಚೆನ್ನಾಗಿಲ್ಲ.
ಅದಕ್ಕೆ ಕಡಿಮೆ ಇದ್ದರೆ ಸಾಯಿಲ್ ಆರೋಗ್ಯ ಚೆನ್ನಾಗಿಲ್ಲ, ಅದಕ್ಕೆ ನಮ್ಮ ಇಂಪ್ರೂವ್ ಮಾಡಬೇಕು.
ಅದನ್ನು ಹೇಗೆ ಇಂಪ್ರೂವ್ ಮಾಡೋದು?
ಅದಕ್ಕೆ ಟೆಕ್ನಾಲಜಿ, ಅದಕ್ಕೆ ತಂತ್ರಜ್ಞಾನಗಳಿದೆ.
ಅದಕ್ಕೆ ತಂತ್ರಜ್ಞಾನ.
ಸೊ ಅದಕ್ಕೆ ನಾವು ಏನು ತಂತ್ರಜ್ಞಾನ ಇಟ್ಟಿದೆ ಅಂದರೆ, ಮುಕುಣ ಈ ಸೈಂಟಿಫಿಕ್ ನೇಮ್ ಮುಕುಣ ಪ್ರೂರಿಯನ್ಸ್, ಇಂಗ್ಲೀಷ್ನಲ್ಲಿ ವೆಲ್ವೆಟ್ ಬೀನ್ ಅಂತ ಹೇಳ್ತಾ ಇದ್ದೀವಿ.
ಹ್ಮ್
ಅದು ನಮ್ಮ ತೋರಿಸ್ತೀವಿ ಹೇಗೆ ಬೀಜ ಹೇಗಿದೆ ಅಂತ. ಅದು ಆ್ಯಕ್ಚುಲಿ ஒரு ಔಷಧಿ ಪ್ಲಾಂಟ್. ಪಾರ್ಕಿನ್ಸನ್ ಡಿಸೀಸ್ನು ಒಂದು ರೋಗ ಇದೆ, ಅದಕ್ಕೆ ಮೆಡಿಸಿನ್ ಅಂದ ನಸಗುಣ್ಣಿ ಕಾಯಿನ್ ಹೇಳ್ತಾರೆ, ಮುಕುಣ ವೆಲ್ವೆಟ್ ಬೀನ್. ಅದರ ಅಂದ ಬೀಜ ಮೆಡಿಸಿನ್ ಕೊಡ್ತಾರೆ. ನಾವು ಇದು ಈಗ ಏನಕ್ಕೆ ರೆಕಮೆಂಡ್ ಮಾಡ್ತೀವಿ ಅಂದ್ರೆ ಸಾಯಿಲ್ನಲ್ಲಿ ಸಾವಯವ ಇಂಗಾಲ ಪರ್ಸೆಂಟೇಜ್ ಅಧಿಕಗೋಸ್ಕರ ಇಂಟ್ರಡ್ಯೂಸ್. ಇದೇ ಒಂದು ಫಸ್ಟ್ ಟೆಕ್ನಾಲಜಿ.
ಹೌದು.
ಓಕೆ, ನೋಡಬೇಕು.
ಪ್ರಾರಂಭದಲ್ಲಿ ಇದನ್ನು ನೋಡಬೇಕು.
ಇದು ಹೇಗೆ ನೋಡಬೇಕಂದ್ರೆ ನಮ್ಮ ಥಿಯರಿಟಿಕಲಾಗಿ ನಾವು ಸುಮಾರು ಸಾರಿ ಓದಿದ್ದೀವಿ ಅಗ್ರಿಕಲ್ಚರ್ಲ್ಲ ಓದುವಾಗ, ಒಂದು ಕ್ರಾಪ್ ನೆಕ್ಸ್ಟ್ ಕ್ರಾಪ್ ಮಾಡುವಾಗ ಎವ್ರಿ ಇಯರ್ ಆರ್ ಪ್ರತಿ ವರ್ಷ 10, 15 ಆರ್ 20 ಟನ್ ನಾವು ಸಾವಯವ ಗೊಬ್ಬರ ಕೊಡಬೇಕು.
ಒಂದು ಬೆಳೆ ಆದಮೇಲೆ ಇನ್ನೊಂದು ಬೆಳೆ ಇಕ್ಕೋದಕ್ಕಿಂತ ಮುಂಚೆ.
ಒಂದು ಎಳೆ ಅಟ್ಲೀಸ್ಟ್ ಇಯರ್ಲಿ ಒನ್ಸ್ ಕೊಡಬೇಕು.
ಹೌದು.
ಮುಂಚೆ ಎಲ್ಲ ಅವರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮುಂಚೆ ಕೃಷಿ ಮಾಡಿರೋರು ಅವ್ರು ಯಾರೂ ಕೆಮಿಕಲ್ ಯೂಸ್ ಮಾಡಿಲ್ಲ. ಯಾಕೆಂದರೆ ಅವ್ರು ಅದು ಸಾಯಿಲ್ ಆರೋಗ್ಯ ಚೆನ್ನಾಗಿ ನೋಡಿಕೊಂಡ್ರು.
ನೋಡ್ಕೊಂಡಿದ್ದಾರೆ.
ಈಗ ನಾವು ಸಾಯಿಲ್ ಆರೋಗ್ಯ ನೋಡಿಕೊಂಡಿಲ್ಲ, ಅದಕ್ಕೆ ಸುಮಾರು ಕೆಮಿಕಲ್ ಯೂಸ್ ಮಾಡ್ತಾ ಇದ್ದೇವೆ. ಸೊ ಈಗ ಹೇಗೆ ಇಂಪ್ರೂವ್ ಮಾಡಬೇಕು ಈಗ ಈ
ಹಾಗಾಗಿ ಮಣ್ಣಿನ ಫಲವತ್ತತೆ ಕ್ಷೀಣಿಸಿದೆ.
ಹಾಂ
ಯಾವ ಭೂಮಿಯಲ್ಲಿ ನೋಡಿದ್ರೂ ಫಲವತ್ತತೆ ಬಹಳಷ್ಟು ಕಡಿಮೆ. ತಾವು ಹೇಳಿದ್ರಿ ಸಾವಯವ ಇಂಗಾಲ ಒಂದರಷ್ಟು ಇರಬೇಕಾಗುತ್ತೆ, ಒಂದು ಪ್ರಮಾಣ ಇರಬೇಕು ಅಂತೀರಿ.
1%, 1%.
ಅಷ್ಟು ಇಲ್ಲ ನಮ್ಮ ಭೂಮಿನಲ್ಲಿ. ಹಂಗಾಗಿ ನಮಗೆ ಭೂಮಿನೂ ಗಟ್ಟಿಯಾಗಿದೆ.
ಹಾಂ,
ಇಕ್ಕತಕ್ಕಂಥ ಬೆಳೆನಲ್ಲಿ ಫಸಲು ಚೆನ್ನಾಗಿ ಬರ್ತಾ ಇಲ್ಲ, ಲಾಭ ಆಗ್ತಾ ಇಲ್ಲ.
ಲಾಭ ಆಗ್ತಾ ಇಲ್ಲ.
ಇದನ್ನ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಏನೆಲ್ಲ ಬಹಳ ಸುಲಭವಾದಂಥ ವಿಧಾನಗಳು.
ಎರಡೇ ಟೆಕ್ನಾಲಜಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಎರಡೇ ಟೆಕ್ನಾಲಜಿ ನಮ್ಮ ಹತ್ರ ಇದೆ. ಒಂದು ಮುಕ್ಕುಣ, ಇದು ಒಂದು 1 kg ನೀವು ಬೀಜ ಹಾಕಿದರೆ 1 ಟನ್ ಸಾವಯವ ಗೊಬ್ಬರ ಸಿಕ್ಕುತ್ತೆ. ಸೊ ನಾವೇನು ರೆಕಮೆಂಡ್ ಮಾಡಿದ್ವಿ, ಒಂದು ಏಕರಕ್ಕೆ 1 kg ಬೀಜ ಹಾಕಿದ್ರೆ ಸಾಕು.
1 kg ಬೀಜ ಹಾಕಿದ್ರೆ 1 ಟನ್ ಪ್ರಮಾಣದಲ್ಲಿ
ಬೀನ್ಸ್ ಥರ ಇದೆ, 1 ಟನ್ ನಮಗೆ ಸಾವಯವ ಗೊಬ್ಬರ ಸಿಕ್ಕುತ್ತೆ.
ಗೊಬ್ಬರ ಸಿಗುತ್ತೆ.
ಅದು ಆಟೋಮೆಟಿಕ್ ಆಗಿ
ಹೌದು, ಹಸಿರೆಲೆ ಗೊಬ್ಬರ ಆಗಿರ್ಬೋದು ಅಥವಾ
ಅಲ್ಲ ಐದು. ಅದಕ್ಕೆ ನಾವು ಅದಕ್ಕೆ ಇನ್ನೊಂದು ಹೆಸರು ಇಟ್ಟಿದ್ದೀವಿ, ಮ್ಯಾಜಿಕ್ ಬೀನ್.
ಹ್ಮ್
ಓಕೆ, ಸೊ ಒಂದು ಏಕರಕ್ಕೆ 15 kg ಅಂದರೆ 20 kg ಕೊಡ್ಬೋದು.
ಹ್ಮ್
ಅಷ್ಟೊಂದು ಅಷ್ಟು ಸಾವಯವ ಗೊಬ್ಬರ ನಾವು ಕೊಡ್ತೀವಿ.
ಹ್ಮ್
ಸೊ 1 kg 120 ರೂಪಾಯಿ.
ಹ್ಮ್
ಸೊ 20 kgಗೆ 2400 ರುಪೀಸ್. ಇದೇ ನಮ್ಮ ಇನ್ವೆಸ್ಟ್ಮೆಂಟ್.
ಹೌದೌದು.
ಅದರೊಳಗೆ ಏನು ಹೇಳಿದ್ರೆ ಫಸ್ಟ್ ಇದು ಸ್ಪ್ರೆಡ್ ಆಗುತ್ತೆ, ಕವರ್ ಆಗುತ್ತೆ.
ಎಲ್ಲ ಕಡೆಗೂ ನಾವು ಸಮ ಪ್ರಮಾಣದಲ್ಲಿ ಹಂಚಬೇಕಾಗ್ತದೆ.
ಇಲ್ಲ, ಅದು ಸ್ಪ್ರೆಡ್ ಆಗುತ್ತೆ, ಕವರ್ ಕ್ರಾಪ್ ನಾವು ಹೇಳ್ತಾ ಇದ್ದೀವಿ, ಬೆಳೆಯುತ್ತೆ.
ಸ್ಪ್ರೆಡ್ ಆಗುತ್ತೆ, ಬೆಳೆಯುತ್ತದೆ. ಬೆಳೆಯುತ್ತದೆ.
ವೆಲ್ವೆಟ್ ಬೀನ್, ಅದಕ್ಕೆ ಇನ್ನೂರು ಹೆಸರು ವೆಲ್ವೆಟ್ ಬೀನ್.
ಹ್ಮ್
ಸೊ ಇದು ಕವರ್ ಆಗುವಾಗ ಏನಾಗುತ್ತೆ, ನಮ್ಮ ಕಳೆ ಎಲ್ಲ ಬರುವುದಿಲ್ಲ. ಸೊ ನಿಮ್ಮ ಕಳೆಗೆ ಏನೇನು ಖರ್ಚು ಮಾಡ್ತೀವೋ ಅದು ಒಂದು ಕಂಟ್ರೋಲ್ ಆಗುತ್ತೆ.
ಹೌದು.
ಸೆಕೆಂಡ್, ಇದು ಗ್ರೀನ್ ಕಲರ್ ಕ್ರಾಪ್ ಇರುತ್ತೆ.
ಹ್ಮ್
ಸೊ ಇದಕ್ಕಾಗಿ ನಮ್ಮ ನೈಟ್ರೋಜನ್ ನಮ್ಮ ವಾತಾವರಣ 78% ಅದು ಫ್ರೀ ಇದೆ.
ಹ್ಮ್ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕವನ್ನು ಇದೆ. ಹೌದು.
ಬಟ್ ನಾವೇನು ಮಾಡ್ತೀವಿ, 46% ನೈಟ್ರೋಜನ್ ಯೂರಿಯಾ 300 ರುಪೀಸ್ಗೆ ಕೊಡ್ತೇವಾಗಿ ಕೆಮಿಕಲ್ ಕೊಡ್ತೀವಿ.
ಕೃತಕವಾಗಿ ಕೊಡ್ತೇವೆ, ಕೊಡ್ತಾ ಇದೀವಿ.
ಓಕೆ, ಅದು ಒಂದು ಸೆಕೆಂಡ್ ಅಡ್ವಾಂಟೇಜ್. ಥರ್ಡ್ ಅಡ್ವಾಂಟೇಜ್, ನಮ್ಮ ಕಂಟಿನ್ಯೂಯಸ್ ಆಗಿ ಕೃಷಿ ಮಾಡ್ತಾ ಇರುವಾಗ ನೆಮಟೋಡನ್ನು ಒಂದು ಹುಳ ಬರುತ್ತೆ.
ಹ್ಮ್
ಸೊ ಅಂಥ ಹುಳ ಈಗ ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ, ಅದು ರೂಟ ಡ್ಯಾಮೇಜ್ ಮಾಡ್ತೀವಿ. ರೂಟ ಡ್ಯಾಮೇಜ್ ಮಾಡುವಾಗ ಏನು ಗೊಬ್ಬರ ಕೊಟ್ಟರೆ ಗಿಡ ಚೆನ್ನಾಗಿ ಬರುವುದಿಲ್ಲ.
ಹ್ಮ್ ಹೌದು.
ಅದು ನಾವು ಕಂಟಿನ್ಯೂಸ್ ಮಾಡೋದು. ಸೊ ಇದು ಕಂಟ್ರೋಲ್ ಮಾಡಲಿಕ್ಕೆ ಕೆಮಿಕಲ್, ಎಲ್ಲ ಕೆಮಿಕಲ್ ಬ್ಯಾನ್ ಮಾಡಿದ್ದಾರೆ.
ಹ್ಮ್
ಯಾಕೆಂದರೆ ಅದು ಕೆಮಿಕಲ್ ಹಾಕಿದ್ರೆ ಸಾಯಿಲ್ ಕಡಿಮೆ, ಪ್ರಾಪರ್ಟಿ ಆಗುತ್ತೆ, ಮತ್ತು ಹುಳ ಎಲ್ಲ ಸಿಗುತ್ತೆ. ಸೊ ಅದು ಮ್ಯಾನೇಜ್ ಮಾಡಲಿಕ್ಕೆ ಸೇಮ್ ಇದೇ ಮುಕ್ಕುಣ அந்த வேர்லேருந்து ஒரு
ಬೇರಿನಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಗಂಟುಗಳು ಇರ್ತವೆ ಅದರಲ್ಲಿ.
ಗಂಟುಗಳು ಪ್ಲಸ್ அந்த ಸ್ಮೆಲ್ ವಾಸನೆಗೋಸ್ಕರ அந்த ನೆಮಟೋಡ್ ಕಡಿಮೆ ಆಗುತ್ತೆ.
ವಾಸನೆ.
ನಾಲ್ಕು ನಮಗೆ ಸಾವಯವ ಇಂಗಾಲ ಇದು 4 ತಿಂಗಳಿನಲ್ಲಿ ಅದು ಡಿಕಂಪೋಸ್ ಆಗುತ್ತೆ. ಸೊ ಅಪ್ಪ ನೀವು 10 ಟನ್ ಬೀಜ ಹಾಕಿದ್ರೆ 10 ಟನ್ 10 ಕಿಲೋ ಬೀಜ ಹಾಕಿದ್ರೆ 10 ಟನ್ ನಮಗೆ ಇದು ಸಿಕ್ಕುತ್ತೆ. 20 kg ಬೀಜ ಹಾಕಿದ್ರೆ 20 ಟನ್ ಅಷ್ಟೇ ಅಷ್ಟೇ ಡಿಕಂಪೋಸ್ ಆಗುತ್ತೆ.
ಅದೇ ಅದರ 10 ಪಟ್ಟು, 10 ಪಟ್ಟು. ಹೌದು ಹೌದು, ಭೂಮಿ ತುಂಬ ಬೆಳೆಯುತ್ತೆ.
ನಾವು ಏನು ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ, ಇದು ಬೆಳೆಯುತ್ತೆ.
ಅದನ್ನಾಗೆ ಭೂಮಿಗೆ ನಾವು ಉಳುಮೆ ಮುಖಾಂತರವಾಗಿ
ಅದೇ ನೀವು ಹಾರ್ಟಿಕಲ್ಚರ್ ಮಾವಿನ ಗಿಡ ಈ ಥರ ಫ್ರೂಟ್ ಕ್ರಾಪ್ಸ್ ಮಾಡೋದಂದರೆ ಏನು ಮಾಡಬೇಕು ಅವಶ್ಯಕತೆ ಇಲ್ಲ.
ಮಣ್ಣಿಗೆ ಸೇರಿಸ್ಬೋದು.
ವೆಜಿಟೇಬಲ್ ಮಾಡೋದಂದರೆ ನೀವು ಮತ್ತೆ ಪ್ಲೋ ಮಾಡಿ ಮಾಡಬೇಕು.
ಹೌದು.
ಲಾಸ್ಟ್ ಅಡ್ವಾಂಟೇಜ್ ಇದು ಡಿಕಂಪೋಸ್ ಆದಮೇಲೆ ಬೀಜ ತಗೊಳ್ಬೋದು. 20 kg ಹಾಕಿದ್ರೆ ನಮಗೆ 2 ಟನ್ ಬೀಜ ಸಿಕ್ಕುತ್ತೆ.
ಹೌದು.
2 ಟನ್ ಬೀಜ ನಾವು ಮಾರಾಟ ಮಾಡಬಹುದು, ಇಲ್ಲ ಮೆಡಿಸಿನ್ ಪ್ರಾಪರ್ಟಿ ಇರ್ಬೋದು. ಅಟ್ಲೀಸ್ಟ್
ಎರಡು ರೀತಿ ಉಪಯೋಗ ಆಗುತ್ತೆ. ಒಂದು ಮಣ್ಣಿಗೂ ಸೇರಿಸ್ಬೋದು.
ಅದು ಈ ನಮ್ಮ ಅದಕ್ಕೆ ನಾವು ಹೇಳಿದ್ರಿ 2400 ರುಪೀಸ್ ಇನ್ವೆಸ್ಟ್ ಮಾಡಿ 20 kg ಹಾಕಿದರೆ ನಮಗೆ 2 ಟನ್ ಗೊಬ್ಬರ ಬೀಜ ವಾಪಸ್ ಸಿಕ್ಕಿದ್ರೆ ಅಟ್ಲೀಸ್ಟ್ 500 kg ವಾಪಸ್ ಸಿಗ್ತಾನೋ ಏನೂ ಇಲ್ಲ ಸರ್, ಸಿಂಪ್ಲಿ ಏನೂ ಏನಿಲ್ಲ.
ಇದಕ್ಕೇನು ಪ್ರತ್ಯೇಕವಾಗಿ ನಾವು ಬೇಸಾಯ ಮಾಡೋಂಗಿಲ್ಲ. ಅದಕ್ಕೇನಾದ್ರೂ ಹೊಸದಾಗಿ ನೀರು ಮಾಡಬೇಕು, ನೀರು ಹಾಕಬೇಕು ಅಥವಾ ಗೊಬ್ಬರ ಕೊಡಬೇಕು, ಏನಿಲ್ಲ.
ಜಸ್ಟ್ ಸ್ಪ್ರೇ ಮಾಡಿ what ever rain ಬರುತ್ತಲ್ಲವ, ಆವಾಗ ಆವಾಗ ಬರುವಾಗ ಅದು ಆಟೋಮೆಟಿಕ್ ಬರುತ್ತೆ. ಇಲ್ಲ ಚೆನ್ನಾಗಿ ಬೆಳೆದ್ರೆ 2 ಟನ್ ಬರುತ್ತೆ, ಇಲ್ಲಾಂದರೆ ಆಟೋಮೆಟಿಕ್ ಅಟ್ಲೀಸ್ಟ್ 500 kg ಬರುತ್ತೆ. ಅದು ತಿರುಗಿ ನಾವು ಯೂಸ್ ಮಾಡ್ಬೋದು. ಅಟ್ಲೀಸ್ಟ್ 25,000 ನಮಗೆ ಪಾಕೆಟ್ ಮನಿ ಸಿಗುತ್ತೆ.
ನಿಜ. ಹೌದು.
ಅದಕ್ಕೆ ಇದಕ್ಕೆ ಏನು ಹೇಳ್ತೀವಿ, ಮ್ಯಾಜಿಕ್ ಬಿ. ಇದು ನಮ್ಮ ಕಾರ್ಬನ್ ಪರ್ಸೆಂಟೇಜ್ ಇಂಗಾಲ, ಸಾವಯವ ಇಂಗಾಲ 1% ಜಾಸ್ತಿ ಮಾಡೋದಕ್ಕೆ ಒಂದು ಟೆಕ್ನಿಕ್ ಇದು, ಒಂದು ಟೆಕ್ನಿಕ್ ಇದು.
ಜಾಸ್ತಿ ಮಾಡಲಿಕ್ಕೆ. ಹೌದು.
ಜೈಸ ನಮ್ಮ ಗಾಡಿ ಓಡಿಸುವಾಗ ಗೀರ್ ಹಾಕಬೇಕು, ಗೀರ್ ಹಾಕಿದ ತಕ್ಷಣ ಆಕ್ಸಿಲೇಟರ್ ಕೊಡಬೇಕು. ಈಗ ನಾವು ಗೀರ್ ಹಾಕಿದ್ದೀವಿ, ಈಗ ಅದನ್ನು ಗೀರೇ ಹಾಕ್ತೀವಿ.
ಮೊದಲನೇ ಗೇರ್ನಲ್ಲಿ ಇದ್ದೀವಿ.
Okay, next accelerator, nitrogen, phosphorus, potash. ನಾವು ಈಶ್ವರ ಏನು ಮಾಡ್ತಾರೆ, ಗೀರನ್ನು ನೋಡುವುದೇ ಇಲ್ಲ, ಗೀರ್ ಬಗ್ಗೆ ಚಿಂತನೆ ಇಲ್ಲ.
ಸಾರಜನಕ, ರಂಜಕ, ಪೊಟ್ಯಾಶ್.
Only direct accelerator, nitrogen, phosphorus, potash ಮಾತ್ರ ಮಾತಾಡ್ತಾರೆ, ಮತ್ತು ಇದು ಬಗ್ಗೆ ಏನು ಹೇಳುವುದೇ ಇಲ್ಲ. ಅಪ್ಪ ಅದಕ್ಕೂ ನಮ್ಮ ಹತ್ರ ಒಂದು ಟೆಕ್ನಾಲಜಿ ಇದೆ, ಅರ್ಕಾ ಮೈಕ್ರೋಬಿಯಲ್ ಕನ್ಸಾರ್ಸಿಯಾ AMC. 3 ಬ್ಯಾಕ್ಟೀರಿಯಾದಿಂದ ಅಲ್ಲ, ಫಸ್ಟ್ ಬ್ಯಾಕ್ಟೀರಿಯಾ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ, ಎರಡು ಸೆಕೆಂಡ್ ಬ್ಯಾಕ್ಟೀರಿಯಾ ಫಾಸ್ಫರಸ್ ಮೊಬಿಲೈಸ್ ಮಾಡಿಕೊಡುತ್ತೆ, third bacteria potash solubilising bacteria. ಇದು 3 ಬ್ಯಾಕ್ಟೀರಿಯಾ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ಆರೋಗ್ಯ ಚೆನ್ನಾಗಿರಬೇಕು. ಸಾಯಿಲ್, ನೀ ಸಾಯಿಲ್ ಫರ್ಟೈಲ್ ಸಾಯಿಲ್ ಅಂದರೆ ಇದು ಕೆಲಸ ಮಾಡುತ್ತೆ.
ಹೌದು,
ನೀ ಸ್ಟೆರೈಲ್ಸ್ ಹಾಕಿಕೊಂಡು ಈ ಟೆಕ್ನಾಲಜಿ ಹಾಕಿದ್ರೆ ಕೆಲಸ ಮಾಡೋದಿಲ್ಲ ಜಸ್ಟ್.
ಭೂಮಿನಲ್ಲೇ ಉಳಿಯುತ್ತೆ. ಎಷ್ಟು ದಿವಸಗಳಾದರೂ ಅದು ಸಸ್ಯಕ್ಕೆ ಒದಗಲ್ಲ, ಒದಗಿಸಲ್ಲ.
ಹಾಂ, ಅದಕ್ಕೆ ಸ್ಟೆರೈಲ್ ಸಾಯಿಲ್ ನಾವು ಹೇಳ್ತಾ ಇದ್ದೀವಿ, ಲೈವ್ ಸಾಯಿಲ್.
ಬಹಳ ವರ್ಷಗಳಿಂದ ಸಾವಯವ ಪದ್ಧತಿನಲ್ಲೇ ಮಾಡ್ಕೊಂಬಂದು ಸ್ವಲ್ಪ ಒಂದು 10 ವರ್ಷ ಈಗ ರಾಸಾಯನಿಕಗಳನ್ನು ಬಳಸ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದು ನಮಗೆ ಬಹಳ ಇದಾಗ್ಬಿಟ್ಟಿದೆ. ಯಾವ ಬೆಳೆನೂ ಬೆಳೆಯೋಕ್ಕಾಗ್ತಾ ಇಲ್ಲ. ಇಂಥ ಭೂಮಿನ, ಕಠಿಣವಾದಂಥ ಭೂಮಿನ ನೀವು ಹೇಳೋ ರೀತಿಯಲ್ಲಿ ಅವ್ರು ಬಳಸಿದ್ರೆ ಅಂಥ ಭೂಮಿನೂ ಸಹ ಈ ಒಂದು ಸಾವಯವಕ್ಕೆ ಭೂಮಿ ಆಗೋದಕ್ಕೆ ಸಾಧ್ಯವಿದೆಯಾ?
ಸಾಧ್ಯ ಇದೆ ಸರ್. ಆ್ಯಕ್ಚುಲಿ ನಾನು MSc ಥೀಸಿಸ್ನ ಅದಲ್ಲೇ ರಿಸರ್ಚ್ ಮಾಡಿದ್ದೀನಿ.
ಹಂಗಾಗಿರುವಂಥ ಭೂಮಿಯನ್ನ ತಿರ್ಗಾ ಮತ್ತೆ ಹಿಂದಕ್ಕೆ
ಲಿಗ್ನೈಟ್ ಇದು ಮೈನ್ಸ್ ಹಾಕ್ತಾರಲ್ಲವ, ಮೈನ್ಸ್ ಮೇಲೆ ಅದು ಲೈಫ್ ಸಾಯಿಲ್ನ ಹೇಳ್ತೀವಿ.
ಮೇಲಿನ ಪದರ
ಸಾಯಿಲ್ ಕೆಳಗಡೆ ಹೋಗುವಾಗ ಸ್ಟೆರೈಲ್ ಸಾಯಿಲ್ ಹೇಳ್ತೀವಿ.
ಹೌದು,
ಆ ಥರ ಸಾಯಿಲ್ ಏನು ಬರುವುದೇ ಇಲ್ಲ, ಬಂಜರು ಭೂಮಿ.
ಬಂಜರು ಭೂಮಿ ಅಂತಾರೆ ಅದನ್ನು. ಹೌದು.
ಅದು ನಾವು ಏನು ಹೇಳ್ತೀವಿ, ರೆಕ್ಲಮೇಷನ್ ಆ್ಯಂಡ್ ರೀವೆಜಿಟೇಷನ್. ಅದು ರೆಕ್ಲೈಮ್ ಮಾಡಿ ರೀವೆಜಿಟೇಷನ್ ಮಾಡಬಹುದು. ಆ ಥರ ಮಾಡೋದಕ್ಕೆ ಟೆಕ್ನಿಕ್ಕೆ ಇದೇ ಟೆಕ್ನಾಲಜಿ, ಸೇಮ್ ಟೆಕ್ನಾಲಜಿ, ಇದೇ ಪದ್ಧತಿಗಳೇ ಮಾಡಬೇಕು.
ಇದೇ ಪದ್ಧತಿಗಳನ್ನು ಬಳಸ್ಕೊಳ್ಬೇಕಾಗ್ತದೆ.
ಆದರೆ ನಿಮ್ಮ ಒಂದು ಪ್ರೋಗ್ರಾಮ್ ಮೂಲಕ ಎಲ್ಲ ಕೃಷಿಕರಿಗೆ ಏನು ನಾವು ಸಂದೇಶ ಕೊಡಬೇಕಂದ್ರೆ ಸಾವಯವ ಇಂಗಾಲ 1% ಇನ್ನು ಇರೋದಕ್ಕೆ ಅದು ನಾವು ನೋಡ್ಕೋಬೇಕು.
ಭೂಮಿನಲ್ಲಿ ಇರುವಾಗೆ ನೋಡ್ಕೊಳ್ಬೇಕು ಅಲ್ವಾ?
ಹಾಂ, ನೋಡ್ಕೋಬೇಕು. ಹಾಂ,
ಸರಿ ಸೆಂಥಿಲ್ ಕುಮಾರ್ ಅವರೇ, ನಮ್ಮ ರಾಜ್ಯದ ರೈತ ಬಾಂಧವರಿಗೆ ತಾವು ಈ ದಿವಸ ಬಹಳ ಮುಖ್ಯವಾದಂಥದ್ದು ಭೂಮಿ, ಮಣ್ಣು. ಆ ಮಣ್ಣು ಆರೋಗ್ಯವಾಗಿದ್ರೆ ನಮ್ಮ ಕುಟುಂಬ ಆರೋಗ್ಯವಾಗಿರುತ್ತೆ, ನಮ್ಮ ಕುಟುಂಬ ಆರೋಗ್ಯವಾಗಿದ್ರೆ ಇಡೀ ದೇಶನೇ ಆರೋಗ್ಯವಾಗಿರುತ್ತೆ. ಹಾಗಾಗಿ ನಾವೇನೂ ಕೊಡುಗೆನ ಕೊಡಲಿಲ್ಲ ಅಂತಂದ್ರೆ ಫಲವತ್ತಾದ ಭೂಮಿಯನ್ನ ಕೊಡುಗೆಯಾಗಿ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಕೊಡೋಣ ಅಂತೀವಿ. ಹಾಗಾಗಿ ಮಣ್ಣಿನ ಫಲವತ್ತತೆ ಬಗ್ಗೆ, ಹೆಚ್ಚಿಸೋದ್ರ ಬಗ್ಗೆ ಬಹಳ ವಿವರವಾದಂತಹ ಮಾಹಿತಿಯನ್ನು ತಾವು ಒದಗಿಸ್ಕೊಟ್ರಿ. ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ ತಮಗೆ.
ಧನ್ಯವಾದಗಳು.
ಪೋಷಕಾಂಶ ಸಮೃದ್ಧ ಮಣ್ಣು ನಮಗೆ ಪೋಷಕಾಂಶ ಸಮೃದ್ಧ ಆಹಾರವನ್ನು ನೀಡುತ್ತದೆ. ಆದ್ದರಿಂದ ಸಮೃದ್ಧ ಮಣ್ಣು, ಸಮೃದ್ಧ ರೈತ ಮತ್ತು ಸಮೃದ್ಧ ಸಮಾಜ ಎಂಬ ಗುರಿಯೊಂದಿಗೆ ಮಣ್ಣಿನ ಆರೋಗ್ಯವನ್ನು ಕಾಪಾಡುವಲ್ಲಿ ಎಲ್ಲರೂ ಕೈಜೋಡಿಸೋಣ. ನಮ್ಮ ಮುಂದಿನ ಪೀಳಿಗೆಗೆ ಆರೋಗ್ಯಕರ ಭವಿಷ್ಯವನ್ನು ನಿರ್ಮಿಸೋಣ. ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ತೊಂಡೇಬಾವಿ ಹೋಬಳಿಯ ಪ್ರಗತಿಪರ ಕೃಷಿಕರಾದ ಟಿಎಂ ಚಿಕ್ಕಣ್ಣ ಅವರು ಸಮಗ್ರ ಕೃಷಿ ಪದ್ಧತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಉತ್ತಮ ಲಾಭವನ್ನು ಗಳಿಸುತ್ತಿದ್ದಾರೆ. ಒಟ್ಟು 50 ಎಕರೆ ಜಮೀನನ್ನು ಹೊಂದಿರುವ ಚಿಕ್ಕಣ್ಣ ಅವರು ಅಡಿಕೆ, ಬಾಳೆ, ಟೊಮೆಟೊ, ರಾಗಿ, ಜೋಳ, ಹೂವಿನ ಬೆಳೆ ಸೇರಿದಂತೆ ಇನ್ನೂ ಹಲವು ಬಗೆಯ ಬೆಳೆಗಳನ್ನು ಬೆಳೆದುಕೊಂಡಿದ್ದಾರೆ. ಜೊತೆಗೆ ಹಸು, ಕುರಿ ಹಾಗೂ ಎಮ್ಮೆಯನ್ನು ಸಾಕಾಣಿಕೆ ಮಾಡಿಕೊಂಡಿದ್ದಾರೆ. ತಾವು ಬೆಳೆದಿರುವ ಬೆಳೆಗಳಿಗೆ ಸೂಕ್ತ ಪ್ರಮಾಣದ ಗೊಬ್ಬರ ಮತ್ತು ನೀರನ್ನು ನೀಡುತ್ತಿರುವ ಇವರು ರೋಗಗಳ ಬಾಧೆಯನ್ನು ಹತೋಟಿಗೆ ತರಲು ಸಮಯಕ್ಕೆ ತಕ್ಕಂತೆ ಔಷಧೋಪಚಾರವನ್ನು ಕೈಗೊಳ್ಳುತ್ತಿರುವುದಾಗಿ ಹೇಳುತ್ತಾರೆ. ವಿಶೇಷವೆಂದರೆ ಟಿಎಂ ಚಿಕ್ಕಣ್ಣ ಅವರು ತಾವು ಬೆಳೆದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಕೊಂಡೊಯ್ಯುವ ಬದಲು ಸ್ಥಳೀಯವಾಗಿ ಗ್ರಾಹಕರು ಅವರ ಮನೆ ಬಾಗಿಲಿಗೆ ಬಂದು ಖರೀದಿಸುವ ವ್ಯವಸ್ಥೆಯನ್ನು ನಿರ್ಮಿಸಿಕೊಂಡಿದ್ದಾರೆ. ಇದರಿಂದಾಗಿ ಅವರು ಉತ್ತಮ ಲಾಭ ಗಳಿಸುತ್ತಿದ್ದಾರೆ. ವಯಸ್ಸು 80 ವರ್ಷವಾದರೂ ಕೃಷಿಯತ್ತ ಇರುವ ತೀವ್ರ ಆಸಕ್ತಿ, ಹೊಸತನ್ನು ಅಳವಡಿಸಿಕೊಳ್ಳುವ ಮನೋಭಾವದಿಂದ ಚಿಕ್ಕಣ್ಣ ಅವರು ಇಂದಿಗೂ ಮಾದರಿ ರೈತರಾಗಿ ಹೊರಹೊಮ್ಮಿದ್ದಾರೆ.
ಬಹಳಷ್ಟು ವರ್ಷಗಳ ಹಿಂದೆ ನಮ್ಮ ರೈತ ಬಾಂಧವರು ತಮ್ಮ ಸಂಸಾರದ ನಿರ್ವಹಣೆಗೋಸ್ಕರ ಈ ಒಂದು ಕೃಷಿಯನ್ನ ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಕೃಷಿ ಹತ್ರ ಹೆಚ್ಚು ಒಲವನ್ನ ನಮ್ಮ ರೈತ ಬಾಂಧವರು ತೋರಿಸ್ತಾ ಇದ್ದಾರೆ. ತಾನು ಬೆವರನ್ನು ಹರಿಸಿ ಬೆಳೆದಂತಹ ರೈತನಿಗೆ ಮಾರುಕಟ್ಟೆಯಲ್ಲಿ ಸಾಕಷ್ಟು ಏರುಪೇರುಗಳಾಗ್ತಾ ಇದ್ದಾವೆ, ತಮ್ಗೆಲ್ರಿಗೂ ಗೊತ್ತಿದೆ. ಈ ಒಂದು ಸನ್ನಿವೇಶದಲ್ಲಿ ಒಂದೇ ಬೆಳೆಯನ್ನ ನಂಬಿಕೊಂಡು ಬೆಳೆಯದೆ ಒಂದೇ ಭೂಮಿಯಲ್ಲಿ ನಾನಾ ಥರದ ಹಣ್ಣಿನ ಬೆಳೆಗಳಾಗ್ಬೋದು, ಏಕದಳ ಧಾನ್ಯಗಳಾಗ್ಬೋದು, ಅಥವಾ ದ್ವಿದಳ ಧಾನ್ಯಗಳಾಗ್ಬೋದು, ಎಣ್ಣೆಕಾಳು ಬೆಳೆ, ಹೂವಿನ ಬೆಳೆ, ಹೀಗೆ ಹತ್ತು ಹಲವು ಬೆಳೆಗಳನ್ನು ಬೆಳೀತಾ ಇದ್ರೆ ಹೆಚ್ಚಿನ ಅನುಕೂಲತೆಗಳನ್ನು ನಮ್ಮ ರೈತ ಬಾಂಧವರು ಪಡ್ಕೊಳ್ಬಹುದಾಗಿರುತ್ತೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಸಮಗ್ರ ಕೃಷಿಯನ್ನ ಮಾಡಿ ಯಶಸ್ಸನ್ನು ಗಳಿಸಿರ್ತಕ್ಕಂಥ, ಸ್ವಾವಲಂಬಿ ಜೀವನವನ್ನ ಸಾಧಿಸ್ತಕ್ಕಂಥ ಸಾಕಷ್ಟು ಮಹನೀಯ ರೈತರನ್ನ ನಾವು ಕರ್ನಾಟಕದಲ್ಲಿ ಕಾಣ್ತೇವೆ. ಈ ದಿವಸ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ತೆರೆದಾಳು ಗ್ರಾಮದಲ್ಲಿದ್ದೇವೆ. ಬನ್ನಿ, ಆ ಪ್ರಗತಿಪರ ರೈತನನ್ನ ನಾವು ಮಾತಾಡ್ಸೋಣ. ನಮಸ್ಕಾರ ಚಿಕ್ಕಣ್ಣವರೇ.
ನಮಸ್ಕಾರ ಸರ್.
ಪ್ರಾರಂಭದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದಂತಹ ಸ್ವಾಗತ. ಎಷ್ಟು ಎಕರೆ ಜಮೀನಿದೆ, ತಾವು ಆ ಒಂದು ಜಮೀನಲ್ಲಿ ಏನೆಲ್ಲ ಬೆಳೆಗಳನ್ನ ತಾವು ಬೆಳೀತಾ ಇದ್ದೀರಿ?
ಸರ್, ನಮ್ಮದು ಸುಮಾರು ಒಂದು 50 ಎಕರೆ ಜಮೀನಿದೆ.
ಹ್ಮ್
ಅಡಿಕೆ ಒಂದು 25 ಎಕರೆ ಇದೆ, ಬಾಳೆ ಒಂದು 10 ಎಕರೆ ಇದೆ.
ಹ್ಮ್ ಹ್ಮ್
ಇನ್ನು ಅದೇ ನಾವು ಇದು ಟೊಮೊಟೊ ಬೆಳಿತೀವಿ, ಸುಗಂಧರಾಜ ಬೆಳಿತೀವಿ, ಆಮೇಲೆ ರಾಗಿ, ಜೋಳ ಎಲ್ಲ ಬೆಳೆ ಬೆಳಿತೀವಿ.
ಹ್ಮ್ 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 ಒಬ್ಬ ರೈತ ಅಂತಂದ್ರೆ ದನ, ಕರು, ಕುರಿ, ಮೇಕೆ, ಕೋಳಿ ಇವುಗಳನ್ನೆಲ್ಲವನ್ನು ತನ್ನ ಒಡನಾಡಿಗಳಾಗಿ, ಸಂಗತಿಗಳಾಗಿ, ಅವಿಭಾಜ್ಯದ ಅಂಗವಾಗಿ ಜೊತೆಲಿಟ್ಕೊಂಡಿರ್ತಾನೆ. ಈ ಒಂದು ಕೃಷಿಯಲ್ಲಿ ಏನೆಲ್ಲ ನೀವು ಸಾಕೊಂಡಿದ್ದೀರಿ?
ಸರ್, ಹಸುಗಳು ಸಾಕೊಂಡಿದ್ದೀವಿ, ಮತ್ತು ಕುರಿಗಳು ಸಾಕೊಂಡಿದ್ದೀವಿ, ಸಾಕಷ್ಟಿದ್ದು ಕುರಿಗಳು, ಹಸುಗಳು, ಎಮ್ಮೆಗಳು ಎಲ್ಲ ಮೊದಲಿಂದನೂ ನಾವೆಲ್ಲ ಪ್ರಾಣಿಗಳನ್ನು ಸಾಕಿದ್ದೀವಿ.
ಹ್ಮ್ ಇದ್ವು, ಸಾಕಷ್ಟಿದ್ವು. ಹ್ಮ್ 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 ಹ್ಮ್
ಅದರಿಂದ ಅದು ಬಂದಿಂದ ಕಸ ಎಲ್ಲ ಈ ಬೆಳೆಗೆ ಹಾಕ್ಕೊಂಡು ಇನ್ನೂ ಸಾಲ ಬಂದಿದ್ದು ಕೊಂಡ್ಕೊಂಡು ಬೆಳೆಗೆ ತಂದು ಹಾಕ್ತಾ ಇದ್ದೀವಿ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ಈ ಕೃಷಿಯಲ್ಲಿ ನೀವು ನಿರಂತರವಾಗಿ ಕಾಯಕರಾಗಿದ್ದೀರಿ?
ಸರ್, ನಾವು ಒಂದು 50 ವರ್ಷದಿಂದ ಇದ್ದೀವಿ. ಇಲ್ಲ
ಹ್ಮ್ ಹ್ಮ್ ಎಷ್ಟು ನಿಮ್ಗೆ ವಯಸ್ಸೀಗ?
ಸರ್, ನಮ್ಗೆ 80.
80 ವರ್ಷ ಆದ್ರೂ ಗಟ್ಟಿಮುಟ್ಟಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ.
ಹ್ಞೂ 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 ಸರ್, ಇದು ನಾವು ಏನು ಬೇರೆ ಯಾವುದು ಟೆನ್ಷನ್ ಮಾಡ್ಕೊಳೋದಿಲ್ಲ.
ಏನಿದ್ರ ಗುಟ್ಟು? ಹ್ಮ್
ಇರೋದು ವ್ಯವಸಾಯ ಮಾಡಿಕೊಂಡು ಯಾರೋ ಬಂದು ನಿಮ್ಮಂಥವ್ರು ಬಂದು ಮಾತಾಡ್ಕೊಂಡು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಏನು ಬೇರೆ ಏನು ನಾವು ವ್ಯವಹಾರಗಳು ಮಾಡೋಕ್ಕೆ ಹೋಗೋದಿಲ್ಲ, ಬರೀ ಕೃಷಿ.
ಹ್ಮ್ ಕೃಷಿಯಲ್ಲಿ ಏನೆಲ್ಲ ಸಾಧಿಸಿದ್ದೀರಿ?
ಸರ್, ಇಷ್ಟೆಲ್ಲ ಮಾಡ್ಬೇಕಾದ್ರೆ ಒಂದು 40 ಎಕರೆ ಜಮೀನು ತೊಗೊಂಡಿದ್ವಿ. ಮೊದಲು ನಮ್ಮ ಅಪ್ಪವ್ರ ಕಾಲದಾಗ ಒಂದು 8-10 ಎಕರೆ ಇತ್ತು.
ಹ್ಮ್
ಆಮೇಲೆ ಮಕ್ಕಳಿಗೆಲ್ಲ, ಇದು ಮೊಮ್ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಮಾಡಿಸಿದ್ದೀವಿ.
ಓಹೋ, ಏನೇನು ಓದ್ತಾ ಇದ್ದಾರೆ?
ಇಬ್ಬರು ಡಾಕ್ಟ್ರು ಓದ್ತಾವ್ರೆ.
ಅದೆಲ್ಲ ಕೃಷಿಯಿಂದ ಮಾಡಿದಂಥದ್ದೇ.
ಹ್ಞೂ, ಕೃಷಿಯಿಂದ ಮಾಡಿದ್ದು. ಒಂದು 6 ಜನ ಇಂಜಿನಿಯರ್ಗಳು ಓದ್ತಾ ಇದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಇನ್ನು 3-4 ಜನ ಚಿಕ್ಕ ಮಕ್ಕಳು ಓದ್ತಾ ಇದ್ದಾರೆ ಎಲ್ಲನೂ.
ಹ್ಮ್ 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 ನಾವು ಕೇಳ್ತಾ ಇರ್ತೀವಿ ಚಿಕ್ಕಣ್ಣವ್ರೆ, ಸಾಮಾನ್ಯವಾಗಿ ಎಲ್ಲ ಪತ್ರಿಕೆಗಳಾಗ್ಬೋದು, ಮಾಧ್ಯಮಗಳಾಗ್ಬೋದು, ಕೃಷಿ ಲಾಭದಾಯಕವಲ್ಲ, ಕೃಷಿ ಮಾಡಿದ್ರೆ ನಮಗೆ ನಷ್ಟನೇ ಜಾಸ್ತಿ ಅನ್ನೋ ರೀತಿಯಲ್ಲಿರ್ತಾರೆ. ಒಬ್ಬ ರೈತ ಒಂದು 2 ಎಕರೆ ನನ್ನ ಹತ್ರ ಇದೆ, ಏನು ಮಾಡಬೇಕು ಸರ್ ಅಂತ ನಿಮ್ಮ ಹತ್ರ ಬಂದ್ರೆ ಅವರಿಗೆ ಏನು ನಿಮ್ಮ ಸಲಹೆ ಸೂಚನೆ ಕೊಡ್ತೀರಿ?
ಸರ್, ನಾವೇನು ಮಾಡಬೇಕಾದ್ರೂ ಶ್ರದ್ಧೆ ಇರಬೇಕು, ನಾವು ಅದನ್ನು ಮಾಡಬೇಕು ಅಂತ ಸಾಧನೆ ಇರಬೇಕು, ಹಠ ಇರಬೇಕು.
ಹ್ಮ್ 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 ಮಾಡ್ಕೊಳ್ಬೇಕು, ವ್ಯವಸ್ಥೆ ಮಾಡ್ಕೊಳ್ಬೇಕು.
ಯಾವ ಬೆಳೆನೇ ಆಗಲಿ ನೀರೊಂದು ನಮಗೆ ನೀರೊಂದು ಅನುಕೂಲ ಇದ್ದರೆ ಯಾವ ಬೆಳೆ ಏನು ಬೇಕಾದ್ರೂ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಬಿತ್ತನೆ ಒಳ್ಳೇದು ಬಿತ್ತನೆ ಕೊಡಬೇಕು ಸರ್ಕಾರ.
ಹ್ಮ್ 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 ಹ್ಮ್
ಮೇಯ್ನು ಬಿತ್ತನೆ ಒಂದು ಕೊಟ್ಟು ನೀರು ಒಂದಿದ್ರೆ ಏನು ಬೇಕಾದ್ರೂ ನಾವು ಬೆಳಿಬೋದು.
ಹ್ಮ್ ಹ್ಮ್
ರೈತರು ಏನು ತೊಂದರೆ ಏನಿಲ್ಲ. ಗಿಡ ಆಗಲಿ, ಮರ ಆಗಲಿ, ಬೆಳೆ ಆಗಲಿ ಬೆಳಿಬೋದು.
ಹ್ಮ್.
ಅವರು ಆನಂದವಾಗಿರ್ತಾರೆ. ಬೇರೆ ಹ್ಞೂ
ಅಂದ್ರೆ ಮೊದಲು ನೀರಿನ ವ್ಯವಸ್ಥೆ ಮಾಡ್ಕೊಳ್ಬೇಕು. ಆಮೇಲೆ ಏನು ಯೋಜನೆಗಳನ್ನ, ಯಾವ ಮನೆಗಳನ್ನ, ಮರಗಳನ್ನ ಹಾಕೊಂಡ್ರೆ ಬಹಳಷ್ಟು ಒಳ್ಳೇದು ಅಂತೀರಿ?
ಹ್ಞೂ ತೆಂಗು, ಅಡಿಕೆ, ಇನ್ನು ಯಾವ ಮರಗಳ ಮಾವು, ಆಮೇಲೆ ಸಪೋಟ, ಇನ್ನು ಬೇರೆ ಮರಗಳು ಬೇವಿನ ಮರ ಅಂತೋ ಇಂಥೋ ಪಕ್ಕದಾಗ ಇಟ್ಕೊಂಡು ಮರಗಳು ಯಾವ್ದು ಬೆಳೆದ್ರೂ ನಷ್ಟ ಇಲ್ಲ.
ಹ್ಮ್ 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 ಹ್ಮ್
ಒಳ್ಳೆ ಕ್ವಾಲಿಟಿ ಇರೋ ಮರಗಳು, ಕ್ವಾಲಿಟಿ ಇರೋ ಫ್ರೂಟ್ಸ್ ಹಾಕಿರೂ ರೈತನಿಗೇನು ತೊಂದರೆ ಆಗೋದಿಲ್ಲ.
ಹ್ಮ್. ಎಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬೆಳ್ಕೊಂಡ್ರೆ ಬಹಳಷ್ಟು ಒಳ್ಳೇದು ಅಂತೀರಿ.
ಹ್ಞೂ ಬೆಳೆಯೋದು. ಈ ನಡುವೆ ಈಗ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದ ಈಗ ಅಡಿಕೆ ತೋಟ ಇಂಥವೆಲ್ಲ ಮಾಡಬೇಕಾಗಿದೆ.
ಹ್ಮ್
ಸಣ್ಣ ಪಣ್ಣ ಮಾಡೋದು ದೊಡ್ಡ ಘಾಸಿ ಆಗಿದೆ.
ಹ್ಮ್ ಹ್ಮ್
ಈ ಸಣ್ಣ ಬೆಳೆಗಳು ಮಾಡೋದು, ಕಳೆ ಕೀಳೋದು, ಕಳೆದೊಂದು ದೊಡ್ಡ ಪ್ರಾಬ್ಲಮ್ಮು.
ಹ್ಮ್
ಈ ಕಳೆ ತೆಗೆಯೋದೇ ದೊಡ್ಡ ಸಾಕಾಗಿ. ಕಳೆ ಕಮ್ಮಿ ಆದರೆ ಏನು ಬೆಳೆ ಬೇಕಾದ್ರೂ ಬೆಳೆ, ಹೊಲ್ದಾಗ ಕಳೆ ಒಂದು ಇಲ್ದಿದ್ರೆ ಬೆಳೆ ಏನು ತಾಪತ್ರೆ ಬೆಳ್ಕೋಬೋದು.
ಹ್ಮ್. ಆದ್ರೆ ಇವೆಲ್ಲ ಬೆಳೆದಂತಹ ಸಂದರ್ಭದಲ್ಲಿ ಮಾರುಕಟ್ಟೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರು ಎಡುತ್ತಾ ಇದ್ದಾರೆ.
ಹೌದೌದು
ಯಾವುದೋ ಸಮಯದಲ್ಲಿ ಬೆಳೆಯೋದು ಅಥವಾ ಯಾವುದೋ ಸಮಯದಲ್ಲಿ ಅವರು ಹೋಗಿ ಮಾರಾಟ ಮಾಡಕ್ ಹೋಗೋದು, ಇಂಥ ಸಂದರ್ಭದಲ್ಲಿ ಮಾರುಕಟ್ಟೆ ಏರುಪೇರಿಂದ ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದಾನೆ.
ಹೌದು
ಈಗ ಮಾರಾಟದ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಿ? ಇಷ್ಟೆಲ್ಲ ಬೇಸಾಯ ಮಾಡ್ತಿದ್ದೀರಿ,
ಸರ್. ಈ ಬಾಳೆಗೆಲ್ಲ ನಾವು ಎಲ್ಲಿ ಹೋಗಿ ಇಲ್ಲಿಗೆ ಬರ್ತಾರೆ. ಏನು ತೋಟದಾಗ ಏನು ರೇಟ್ ಇದ್ದರೆ ಆ ರೇಟು ಅಲ್ಲಿ ತಿಳ್ಕೊಂಡು ಬೆಂಗಳೂರಿಗೆ ಈಗ ಯಾವ ರೇಟ್ ಇರ್ತದೆ ಗೊತ್ತಾಗುತ್ತೆ ಮಾರ್ಕೆಟ್.
ತೋಟದಲ್ಲೇ ಮಾರಾಟ ಮಾಡಿದಿರಿ?
ಆ ರೇಟಿಗೆ ಇಲ್ಲೇ ತಗೊಂಡೋಗ್ತಾರೆ ಬಂದು.
ಹ್ಮ್ ಹ್ಮ್.
ಬಾಳೆದು ಏನು ಪ್ರಾಬ್ಲಮ್. ಅಡಿಕೆದು ಅಷ್ಟೇ, ಅಡಿಕೆನೂ ಇಲ್ಲೇ ಬಂದು ತಗೊಂಡೋದ್ರೆ ಏನು ತೊಂದರೆ ಇಲ್ಲ.
ಹಾಂ ಹಾಂ, ಎರಡು ಒಳ್ಳೆ ಬೆಳೆ.
ಎಲೆ ಎಲೆ ಎರಡು ನಾವೇ ಹುಡ್ಕೊಂಡು ಹೋಗಂಗಿಲ್ಲ, ಅವರೇ ಬರ್ತಾರೆ, ಅವರೇ ಬಂದು ತಗೊಂಡು ಹೋಗ್ತಾರೆ.
ಹೌದು ಹೌದು. ಹ್ಮ್
ಸ್ಟಾಕ್ ಇಟ್ಕೊಂಡಿದ್ರೆ ಅದಕ್ಕೇನು ತೊಂದರೆ ಆಗೋದಿಲ್ಲ. ಬೇರೆ ಬೆಳೆ ಲೋಕಲ್ಲಾಗಿ ಹೋಗದೆ ಈ ಜೋಳ, ಈ ಮೆಣಸಿನ್ಕಾಯಿ, ಟೊಮೊಟೊ ಇವೆಲ್ಲ ಮಾಡ್ಕೊಂಡು ಹೋಗೋ ತೊಂದರೆ ಏನಿಲ್ಲ, ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್
ಏನೋ ನಮ್ಮ ರೈತರು ಯಾವ್ದೋ ಒಂದು ಹಾಕ್ಬಿಟ್ರೆ ಒಂದೇ ಸಲ ಎಲ್ಲ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್.
ಈ ಟೊಮೊಟೊ ಹಾಕ್ಬಿಟ್ರೆ ಎಲ್ಲ ಒಂದೇ ಸಲ ಹಾಕ್ಬಿಡೋದು, ಎಲ್ಲ ನಮ್ಗೆ ಕೊಡಿ ಅಂತ ಅದೇನು ಸ್ಟಾಕ್ ಇಗಂಗಿಲ್ಲ, ಏನೂ ಇಲ್ಲ, ಹೋಗುತ್ತೆ.
ಹೌದು, ಮಾರುಕಟ್ಟೆಯಲ್ಲಿ ಎಲ್ಲ ಒಂದೇ ಸರಿ ಮಾರ್ಕೆಟ್ಗೆ ಹೋದ್ರೆ ಧಾರಣೆ ಕುಸಿದೋಗುತ್ತೆ.
ಅದನ್ನ ಒಂದು ಸ್ವಲ್ಪ ರೈತರು ಮಾಡ್ಕೋಬೇಕು, ಸರ್ಕಾರನು ಅದಕ್ಕೆ ತಿಳುವಳಿಕೆ ಕೇಳಬೇಕು.
ಹ್ಮ್.
ಏನೋ ರೇಟ್ ರೈಸ್ ಆಯ್ತು ಅಂದ್ರೆ ಎಲ್ಲ ಅದನ್ನೇ ಹಾಕ್ಬಿಡೋದೆ ಆಗ್ಬೋದು.
<laughs> ನೋಡೋಣ ಮುಂಬರುವಂತಹ ದಿನಗಳಲ್ಲಿ.
ಹಾಂ ಹಾಂ
ಈಗ ಸಾಮಾನ್ಯವಾಗಿ 50 ಎಕರೆನ ನಿರ್ವಹಣೆ ಮಾಡ್ಬೇಕಂದ್ರೆ ಬಹಳ ಕಷ್ಟ. ಗ್ರಾಮೀಣ ಪ್ರದೇಶದಲ್ಲಿ ಕೂಲಿ ಕಾರ್ಮಿಕರು, ಕೃಷಿ ಕೂಲಿ ಕಾರ್ಮಿಕರು ಸಿಗಲ್ಲ ಅಂತಾರೆ. ಎಷ್ಟು ಜನ ಇದ್ದೀರಿ, ಎಷ್ಟು ಜನ ನಿಮ್ಮ ಸಂಸಾರದಲ್ಲಿ ಇದೆ, ಅವರೆಲ್ಲರೂ ಈ ಒಂದು ಕೃಷಿನಲ್ಲಿ ಒಗ್ಗೂಡಿದಾರ?
ಸರ್ ನಮ್ಮ ಮನೆಗಿರೋರೆಲ್ಲ ವ್ಯವಸಾಯ ಇದ್ದೆ, ಬೇರೆದೇನು ಇದು ಮಾಡಲ್ಲ, ನೋಡ್ಕೊಂತಾರೆ ಎಲ್ಲರೂ.
ಹ್ಮ್
ಆಮೇಲೆ ಲೇಬರ್ಸು ಈಗ ಮಿಷನರಿಲಿ ಬಂದವೆ, ಬರೀ ಲೇಬರ್ಸೇ ಯಂತ್ರೋಪಕರಣ ಇಲ್ಲದಿದ್ರೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್. ಯಂತ್ರೋಪಕರಣಗಳು.
ಬರೀ ಲೇಬರ್ಸೇ ಆಗಿದ್ರೆ ನೀವು ಹೇಳಿದ್ರೆ 2 ಎಕರೆ ಮಾಡೋಕ್ಕಾಗೋದಿಲ್ಲ ಕಳೆ ಕಿತ್ತು.
ಹ್ಮ್ ಹ್ಮ್.
ಈಗ ಬರೋದ್ರಿಂದ ನೋಡಿ ಇವೆಲ್ಲ ಅಚ್ಚುಕಟ್ಟಾಗ್ಯವೆ ಅಷ್ಟೊಂದು ಇದು ಮಾಡಿಕೊಂಡು ಹೋಗುವಲ್ಲ, ಅದರಿಂದ ಅನುಕೂಲ ಆಗಿದೆ.
ಹೌದು. ಈಗ ಸಾಮಾನ್ಯವಾಗಿ ಕೃಷಿ ಇಲಾಖೆಯಿಂದ ಸಾಕಷ್ಟು ಯೋಜನೆಗಳಿದ್ದಾವೆ.
ಅವೆಲ್ಲ ರೈತ ಪರವಾಗಿ ಇದ್ದಾವೆ.
ಹೌದೌದು
ಈ ಒಂದು ಯೋಜನೆಗಳನ್ನೇನಾದರೂ ತಾವು ಅಳವಡಿಸ್ಕೊಂಡಿದ್ದೀರಾ?
ಸರ್. ಈಗ ಇವಾಗ ನೋಡಿ, ಇವಾಗೆಲ್ಲ ಡ್ರಿಪ್ ಹಾಕಿದ್ದೀವಲ್ಲ, ಅದನ್ನೆಲ್ಲ ಅದನ್ನೇ ಕೊಡ್ತಾ ಇದ್ದಾರೆ, ತಗೊಂತ 90% ಇತ್ತು ಮೊದಲಿಂದನೂ, ಅದನ್ನು ನಾವು ಅನುಕೂಲ ಮಾಡ್ಕೊತಾ ಇದ್ವಿ.
ಹ್ಮ್ ಹ್ಮ್ ಎಲ್ಲ ಬೆಳೆಯು ಸಮೃದ್ಧವಾಗಿದೆ.
ಹ್ಞೂ
ನಾನು ನೋಡಿದೆ, ಈ ಎಲ್ಲ ಬಾಳೆ ಗಿಡ ನೋಡಿದೆ, ಅಡಿಕೆ ಗಿಡ ನೋಡಿದೆ, ಇವೆಲ್ಲ ನೋಡಿದ್ವಿ. ಬಹಳ ಸಮೃದ್ಧವಾಗಿದೆ ನಿಮ್ಮ ತೋಟ.
ಹ್ಞೂ ಸರ್.
ಈ ಸಮೃದ್ಧವಾಗಿರೋದಕ್ಕೆ ಏನು ಗುಟ್ಟು ಅಂತೀರಿ?
ಸರ್ ನಾವು ಅದನ್ನ ಮಾಡೋದೇ ಇಂಟ್ರೆಸ್ಟಾಗಿ ಮಾಡೋದೇ ಸಮೃದ್ಧಿ ಆಗಿರೋದು ಗುಟ್ಟು.
ಅದ್ರ ಗುಟ್ಟು ಅಂತೀರಿ.
ನಾವು ಅದಕ್ಕೇನು ಬೇಕು, ಯಾವ ಟೈಮ್ ಸರಿಯಾಗಿ ಗೊಬ್ಬರ
ಹ್ಮ್ ಹ್ಮ್
ಯಾವ ಟೈಮ್ನ ನಾವು ಹಾಕಬೇಕು, ಯಾವ ಯಾವ ಟೈಮ್ನಾಗ ಗೊಬ್ಬರ ಕೊಡಬೇಕು, ಯಾವ ಟೈಮ್ನಾಗ ನಾವು ನೀರು ಕೊಡಬೇಕು, ರೋಗ ಗೀಗ ಬಂದು ಯಾವ ಟೈಮ್ನಾಗ ಮಾಡಬೇಕು, ಅದನ್ನೆಲ್ಲ ಮಾಡಿದ್ರೆ ಅದು ಮಾಡ್ಬೋದು.
ಹ್ಮ್ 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 ಹ್ಮ್
ಬಿತ್ತನೆ ಇಂಪಾರ್ಟೆಂಟ್ ಸರ್. ಬಿತ್ತನೆ ಯಾವ ಬಿತ್ತನೆನ ಅಲ್ಲಿ ಬಿತ್ತನೆ ಒಳ್ಳೆ ಬಿತ್ತನೆ ಕೊಡಬೇಕು
ಹ್ಮ್ ಈಗ ಚಿಕ್ಕಣ್ಣರೇ, ಕಡೆಯದಾಗಿ ಒಂದು ಪ್ರಶ್ನೆ ಕೇಳ್ತೇನೆ. ಈ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಜನ ಯುವಕರನ್ನ ನಾವು ಪ್ರಶ್ನೆ ಮಾಡಿದಾಗ ಅವ್ರು ಹೇಳೋದೊಂದೇ, ಕೃಷಿ ನಮ್ಗೆ ಲಾಭದಾಯಕವಲ್ಲ ಸರ್, ಅದಕ್ಕೋಸ್ಕರ ನಗರ ಪ್ರದೇಶಕ್ಕೆ ಹೋಗ್ತೀವಿ, ತಿಂಗಳ ಸಂಬಳಕ್ಕೆ ಸೇರ್ಕೊಂತೀವಿ, ಅದು ಒಂದು ನಿಗದಿ ಆಗಿರ್ತದೆ, ತಿಂಗ್ಳಿಗೆ ಬರ್ತದೆ, ನಾವು ಎಣಿಸ್ಕೊಂತೀವಿ, ಇದು ಬೇಡ, ಬೇಸಾಯ ಸಾಕು ಅಂತ ಹೊರಟಿರ್ತಕ್ಕಂಥ ಯುವ ರೈತ ಬಂದವರಿಗೆ ಏನು ತಮ್ಮ ಸಲಹೆ ಸೂಚನೆ?
ಸರ್. ಅವ್ರು ಒಂದಲ್ಲ ಒಂದಿನ ವಾಪಸ್ ಬರ್ತಾರೆ. ಈಗ ಯಾರೋ ಒಳ್ಳೆ ಅಫಿಷಿಯಲ್ಸ್ಗಳಾದ್ರೆ ಈಗ ಲಕ್ಷ 1.5 ಲಕ್ಷ ಸಂಬಳ ತಗೊಂಡವ್ರು ಏನು ಪರವಾಗಿಲ್ಲ, 20,000 15,000 30,000 ವಾಪಸ್ ಬಂದ್ಬಿಡ್ತಾರೆ ಅವ್ರು, ಇರೋದಿಲ್ಲ, ಬಂದೇ ಬರ್ಬೇಕು, ಆಗೋದಿಲ್ಲ.
ಖಂಡಿತ ಅಂತೀರಾ? ಖಂಡಿತ ಬರ್ತಾರೆ ಅಂತೀರಾ? ತೋಟ ಇರುತ್ತೆ, ತೆಂಗಿನ ಗಿಡಗಳಿರ್ತವೆ, ಅಡಿಕೆ ಗಿಡ ಇರ್ತವೆ, ಆದ್ರೂ ಬಿಟ್ಟು ನಗರ ಪ್ರದೇಶಗಳಿಗೆ ಹೋಗೋದಕ್ಕೆ.
ಹಾಂ, ಬೆಂಗಳೂರಾಗ ಬಾಡಿಗೆ ಕಟ್ಟಕ್ಕಾಗೋದಿಲ್ಲ, ಬಂದ್ಬಿಡ್ತಾರೆ ಎಲ್ಲ. ನೀವು ಎಲ್ಲ ಬೆಂಗಳೂರು ಬೆಂಗಳೂರು ಅಂತಾರಲ್ಲ, ಅಲ್ಲಿ ಅನುಕೂಲವಾಗಿರ್ತಾರೆ, ಎಲ್ಲ ಬರ್ತಾರೆ ಅಂತಲ್ಲ.
ಹ್ಮ್ ಹ್ಮ್
ಈಗ ಹೆಚ್ಚಿನ ಸಂಬಳ ಬರೋದು, ಅನುಕೂಲವಾಗಿರೋರು, ಮಕ್ಕಳಿಗೆ ಎಜುಕೇಶನ್ ಎಲ್ಲ ಇರ್ತದೆ, ಇರ್ಬೋದು ಅಷ್ಟೇ.
ಹ್ಮ್ ಒಬ್ರು ಇಬ್ರು ಇರ್ಬೋದೇನೋ. ಇನ್ನು 90% ಭಾಗ ಮತ್ತೆ ಹಿಂದಕ್ಕೆ ಬಂದೇ ಬರ್ತಾರೆ ಅಂತೀರಿ.
ಸಾಕಷ್ಟು ಜನ ವಾಪಸ್ ಬಂದ್ಬಿಡ್ತಾರೆ. ಹ್ಞೂ, ಬಂದೇ ಬರ್ತಾರೆ.
ಖಂಡಿತ ಚಿಕ್ಕಣ್ಣವ್ರೆ, ನಮ್ಮ ರೈತ ಬಾಂಧವರು ಈಗ ಅಂದ್ಕೊಂಡಿರ್ಬೋದು, ನಾನು ಮುಖ್ಯವಾಗಿ ಇವ್ರನ್ನ ಯಾರನ್ನ ಯುವ ರೈತ ಬಾಂಧವರಿಗೆ ಕೇಳ್ಕೊಳ್ಳೋದೇನಂತಂದ್ರೆ ಇಷ್ಟೇ, ಭೂಮಿಯನ್ನ ನಂಬಿ ನಡೆದ್ರೆ ಯಾವತ್ತೂ ಭೂಮಿ ತಾಯಿ ನಮ್ಮ ಕೈ ಬಿಡೋದಿಲ್ಲ. ತಾವು ಹೇಳ್ದಂಗೆ ಒಳ್ಳೆ ಫಲವತ್ತಾದಂತಹ ಭೂಮಿಯನ್ನ ಆಯ್ಕೆ ಮಾಡಿಕೊಂಡು ಅದನ್ನು ಫಲವತ್ತುಗೊಳಿಸ್ಕೊಂಡು ಒಂದು ಪಕ್ಷ ಇಲ್ಲ ಅಂತಂದ್ರೂ ಸಾವಯವ ಸಾಕಷ್ಟು ಮಾಡ್ಕೋಬಹುದು.
ಹೌದೌದು ಸರ್. ಇವಾಗ ಫಲವತ್ತು ಇಲ್ಲಿದ್ರು ನಾವು ಫಲವತ್ತು ಮಾಡ್ಕೋಬೋದು ಅಂತ. ಯಾಕೆಂದ್ರೆ ಬೇಗ JCBಗಳು ಬಂದವೆ, ಟ್ರ್ಯಾಕ್ಟರ್ಗಳು ಬಂದವೆ, ಮಣ್ಣು ಅಕಸ್ಮಾತ್ ಬೇರೆ ಮಣ್ಣು ನೋಡ್ಕೋಬೋದು.
ಹ್ಮ್ ಹ್ಮ್ ಹೊಡ್ಕೊಬೋದು.
ನಾವು ಕಷ್ಟ ಬೀಳೋದ್ರ ಮೇಲೆ ಹೋದೆ, ನಾವು ಅಲ್ಲಿ ಶ್ರದ್ಧೆ ಇರ್ಬೇಕು ಅದಕ್ಕೆ ಅಷ್ಟೇ.
ಹೌದು. ಜೊತೆಗೆ ಇಲಾಖೆ
ಎಂಥ ಭೂಮಿ ಬೇಕಾದ್ರೂ ನಾವು ಅದನ್ನ ಫಲವತ್ತು ಮಾಡ್ಕೋಬೋದು.
ಸರ್, ವಿಶ್ವವಿದ್ಯಾನಿಲಯಗಳಾಗಲಿ, ಕೃಷಿ ವಿಜ್ಞಾನ ಕೇಂದ್ರಗಳಾಗಲಿ ಅಥವಾ ಇಲಾಖೆಗಳಾಗಲಿ ರೈತರ ಪರವಾಗಿದ್ದಾವೆ.
ಹ್ಞೂ,
ಅವ್ರ ಜೊತೆ ನಿರಂತರವಾಗಿ ಸಂಪರ್ಕ ಮಾಡಿಕೊಂಡು ಏನು ಮಾಡಬೇಕು, ನಾನು ಯಾವ ಬಿತ್ತನೆ ಮಾಡಬೇಕು, ಯಾವ ಕಾಲದಲ್ಲಿ ಏನು ಬೆಳಿಬೇಕು ಅನ್ನೋದನ್ನ ಅಧಿಕಾರಿಗಳೊಂದಿಗೆ ಸಂಪರ್ಕ ಮಾಡಿಕೊಂಡು ಸಂವಾದ ಮಾಡಿಕೊಂಡು ಅವ್ರ ಜೊತೆ ನಂಟು ಮಾಡಿಕೊಂಡ್ರೆ ಖಂಡಿತ ತಾವು ಹೇಳ್ದಂಗೆ ಉತ್ತಮ ಬೆಳೆನ ನಾವು ಬೆಳೆಯೋದಕ್ಕೆ ಎರಡು ಮಾತಿಲ್ಲ.
ಹೌದೌದು ಹೌದೌದು
ಇಲ್ಲಿವರೆಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕೃಷಿಯ ಅನುಭವಗಳನ್ನು, ಈ ಒಂದು ಇಳೆ ವಯಸ್ಸಿನಲ್ಲೂ ನೀವು ತೋಟದಲ್ಲಿ ಇಷ್ಟೆಲ್ಲ ಬೆಳೆಯನ್ನು ಬೆಳೆದಿದ್ದೀರಿ. ನಮ್ಮ ಎಲ್ಲ ಕೃಷಿಕರ ಪರವಾಗಿ ತಮಗೆ ವಂದನೆಗಳು ಚಿಕ್ಕಣ್ಣವರೇ.
ಹೌದು.
ನಮಸ್ಕಾರ ತಮಗೆ.
ನಮಸ್ತೆ ಸರ್, thank you sir.
Kannada ನನಗೆ ತುಂಬಾ ಇಷ್ಟ ಆಗೋದು ಇದು ಭಾಷೆ, Kannada ಸಂಸ್ಕೃತಿ ಮತ್ತು Kannada ಭಾಷೆ.
ಓಕೆ.
ಅದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ.